ನಮಸ್ಕಾರ. ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಾ ಕುಚನೂರು ಮಾಧವಲಿಂಗನ ಜಾತ್ರೆ ಅಂತಮ್ರ ಭೇಟಿ. ಬೆವರ್ಗಿ ಬಿಳ್ಯಾನ್ ಸಿದ್ಧ ಜತ್ ತಾಲೂಕು, ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕಾ ಬೆವರ್ಗಿ ಬಿಳ್ಯಾನ್ ಸಿದ್ಧ, ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕಾ ಉಮ್ದಿ ಮಲ್ಕಾರ್ ಸಿದ್ಧ, ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕಾ ತಿಕ್ಕೊಂಡಿ ಮುತ್ತಾಪೋಡ್ಯ ಹಾಗೂ ಬೆಳಗಾವಿ ಜಿಲ್ಲಾ ಕಾಗವಾಡ ತಾಲೂಕಾ ಕೌಲ್ಗುಡ್ ಕರಿಯೋಗ್ ಸಿದ್ಧ 1.25 ಲಕ್ಷ ಸರ್ದಿ ಪೋಡ್ಯ. ಹಿಂಗ ಸತ್ಯ ಸಿದ್ಧರ ಭೇಟಿ ಕಾರ್ಯಕ್ರಮ ಭಂಡಾರದ ಜಾತ್ರೆ. ಇಲ್ಲಿ ಕುಚನೂರ್ದಾಗ ನೋಡ್ರ, ಇಲ್ಲೇ ಭಂಡಾರ, ಇಲ್ಲೇ ಬಂಗಾರ, ಇಲ್ಲೇ ಕುಚನೂರ್ದಾಗ ಐತೆ ಅಂತೇಳಿ ಈ ಜನರಲ್ಲಿ ಬೇಡ್ಕೊತೀನಿ. ಸತ್ಯ ಸಿದ್ಧರ ಪಲ್ಲಕ್ಕಿ ಭೇಟಿ ಭಂಡಾರ. ಈ ಉತ್ತರ ಕರ್ನಾಟಕದಾಗ ಬಂಗಾರ ಭಂಡಾರ ಅಂದ್ರೆ ಬಂಗಾರ. ಇಲ್ಲಿ ನಾ ಈಗ ಒಬ್ರು ಪಲ್ಲಕ್ಕಿ ತಗೋದ್ನಾಗ ಹೇಳ್ರು, ನಾವ್ ಊರು ಗೌಡ ಇದ್ದಿರ್ಬೇಕು ಖರೆ, ಅದ್ ಮನ್ಯಾಗ ಹೋಗಾನ ಖರೆ, ನಾ ಪಲ್ಲಕ್ಕಿ ತಗೊಳೋರು ಅಂದ್ರ. ಈ ಸಾಧು ಈ ಭಂಡಾರಗ 18 ಪಗಡಿ ಜಾತಿ ಬೇಕು. ಕೋಟ್ಯಾಧಿಪತಿ ಇದ್ರುನು ಅಬ್ಜಾಧಿಪತಿ ಇದ್ರುನು ಈ ಪಲ್ಲಕ್ಕಿ ಸೇವಾದಾಗ ಬರಾನು ಎಲ್ಲಾರು ಹೀರೋ ಆಗಿ ಯಾರು ದುಡ್ಕೋತಾರೋ ಅವ್ರು ಬಾಳ್ ಬಂಗಾರ ಆಗ್ತೈತಿ. ಜೈ ಅಮೋಘ ಸಿದ್ಧ,
ಜೈ ಅಮೋಘ ಸಿದ್ಧ.
ದಯ ತೋರೋ ಮಾದಣ್ಣಯನಗ, ಸದ್ಯ ಒಯ್ಬೇಕಂತ ಬಂದೀನ್ಯೋ ನಿನಗ. ತಡ ಮಾಡಬ್ಯಾಡೋ ತಂದೆ ಈಗ, ನಡಿ ಹೋಗೋನು ನಾವು ಲಘು ಬೇಗ. ದಯ ತೋರ ಮಾದಣ್ಣಯನಗ, ಸದ್ಯ ಒಯ್ಬೇಕಂತ ಬಂದೀನ್ಯೋ ನಿನಗ. ತಡ ಮಾಡಬ್ಯಾಡೋ ತಂದೆ ಈಗ, ನಡಿ ಹೋಗೋನು ನಾವು ಲಘು ಬೇಗ. ದಯ ತೋರೋ ಮಾದಣ್ಣ,
ನಾವು ಒಯ್ಬೇಕಂತ ಬಂದೇನೋ ನಿನಗ, ದಯ ತೋರೋ ಮಾದಣ್ಣಯನಗ, ನಾವು ಒಯ್ಬೇಕಂತ ಬಂದೇನೋ ನಿನಗ, ತಡ
ಮಾದಣ್ಣೆಳನ ಗೌಡಗ ಆಗಲಂದ ನಿನ್ನಂಗ ಮೂರು ಹಳ್ಳ ಕೊಟ್ಟನ ಗೌಡನ ಕೈಯಾಗ. ಮಾದಣ್ಣಂದ ಗೌಡಗ ಆಗಲಂದ ನಿನ್ನಂಗ ಮೂರು ಹಳ್ಳ ಕೊಟ್ಟನ ಗೌಡನ ಕೈಯಾಗ. ಬರ್ತೆ ನಿನ್ನ ಊರಿಗ ತಿರುಗಿ ನೋಡ್ಬೇಡ ನೀ ನನಗ. ಬರ್ತೆ ನಿನ್ನ ಊರಿಗ ತಿರುಗಿ ನೋಡ್ಬೇಡ ನೀ ನನಗ. ಹಳ್ಳ ಒಗೆಯ ಒಂದೊಂದು ಪ್ರಸಂಗ ಬಂದಾಗ ದಯ ತೋರ ಮಾದಣ್ಣಯನಗ. ನಾ ಒಯ್ಬೇಕಂತ ಬಂದೀನೋ ನಿನಗ, ತಡ ಮಾಡಬ್ಯಾಡೋ ತಂದೆ ಈಗ. ನಡಿ ಹೋಗೋನು ನಾವು ಲಘು ಬೇಗ.
ದಯ
ದಯ ತೋರ
ಮಾದಣ್ಣಯನಗ ನಾ ಒಯ್ಬೇಕಂತ ಬಂದೇನೋ ನಿನಗ. ದಯ ತೋರೋ ಮಾದಣ್ಣಯನಗ ನಾ ಒಯ್ಬೇಕಂತ ಬಂದೇನೋ ನಿನಗ. ತಡ ಮಾಡಬ್ಯಾಡೋ ತಂದೆ ಈಗ. ನಡಿ ಹೋಗೋನು ನಾವು ಲಘು ಬೇಗ.
ಹರುಷದ ಮನದಾಗ ಬಿದ್ದ ದೇವರ ಪಾದೀಗ ಆಗ ಸಾಗಿ ಬಂದನ ಭೀಮ ಹೊಳಿ ಮ್ಯಾಗ. ಹರುಷದ ಮನದಾಗ ಬಿದ್ದ ದೇವರ ಪಾದೀಗ ಆಗ ಸಾಗಿ ಬಂದನ ಭೀಮ ಧಡಿಮ್ಯಾಗ. ನಿಂತ ನೋಡನ ನೀರೀಗ ಭೌಳಕ್ಕೆ ಬಂತ ಕಣ್ಣೀಗ. ನಿಂತ ನೋಡನ ನೀರೀಗ ಭೌಳಕ್ಕೆ ಬಂತ ಕಣ್ಣೀಗ.
ಹೌದು.
ಗುರು ಕೊಟ್ಟ ಹಳ್ಳದು ಒಗದನ ನೀರಾಗ. ದಯ ತೋರ ಮಾದಣ್ಣಯನಗ ಸತ್ಯ ಒಯ್ಬೇಕಂತ ಬಂದೀನೋ ನಿನಗ. ತಡ ಮಾಡ ಬ್ಯಾಡೋ ತಂದೆ ಈಗ, ನಡಿ ಹೋಗೋನು ನಾವು ಲಘು ಬೇಗ.
ದಯ ತೋರೋ ಮಾದಣ್ಣಯನಗ, ನಾ ಒಯ್ಬೇಕಂತ ಬಂದೇನೋ ನಿನಗ. ದಯ ತೋರೋ ಮಾದಣ್ಣಯನಗ, ನಾ ಒಯ್ಬೇಕಂತ ಬಂದೇನೋ ನಿನಗ. ತಡ ಮಾಡಬ್ಯಾಡು ತಂದೆ ಈಗ, ನಡಿ ಹೋಗೋನು ನಾವು ಲಘು ಬೇಗ.
ಮಾದಣಿದ್ದ ಬೆನ್ನೀಗ ದಯ ಬಂತ ಗಂಗ ಮಗ ಮಾರಿ ನೋಡಿ ದಾರಿ ಬಿಟ್ಟಳ ಗೌಡಾಗ. ಮಾದಣಿದ್ದ ಬೆನ್ನೀಗ ದಯ ಬಂತ ಗಂಗ ಮಗ ಮಾರಿ ನೋಡಿ ದಾರಿ ಬಿಟ್ಟಳ ಗೌಡಾಗ. ಹೋದೋ ಅಚ್ಚಿ ದಂಡಿಗ ಗುರುವಿನ ನಾಮ ಬಾಯಾಗ. ಹೋದೋ ಅಚ್ಚಿ ದಂಡಿಗ ಗುರುವಿನ ನಾಮ ಬಾಯಾಗ.
ಇನ್ನೊಂದ್ ಹಳ್ಳ ಒಗದನ ಕೂಡಿ ಹರಿವಂಗ. ದಯ ತೋರ ಮಾದಣ್ಣಯನಗ, ಸಜ್ಜ ಒಯ್ಬೇಕಂತ ಬಂದಿನೋ ನಿನಗ, ತಡ ಮಾಡಬ್ಯಾಡೋ ತಂದೆ ಈಗ. ನಡಿ ಹೋಗೋನು ನಾವು ಲಘು ಬೇಗ.
ದಯ ತೋರು ಮಾದಣ್ಣಯನಗ, ಒಯ್ಬೇಕಂತ ಬಂದೇನೋ ನಿನಗ. ದಯ ತೋರು ಮಾದಣ್ಣಯನಗ, ನಾ ಒಯ್ಬೇಕಂತ ಬಂದೇನೋ ನಿನಗ. ತಡ ಮಾಡಬ್ಯಾಡೋ ತಂದೆ ಈಗ. ನಡಿ ಹೋಗೋನು ನಾವು ಲಘು ಬೇಗ.
ಬಂದನಪ್ಪ ಅಳಗೀಗ ಜನ ಕುಡಿತು ಸಿಕ್ಕಂಗ, ಕುಂಬಾರ ಹುಡುಗ ತೀರಿದ ಕುಂಬಾಗ. ಬಂದನಪ್ಪ ಅಳಗೀಗ ಜನ ಕುಡಿತು ಸಿಕ್ಕಂಗ, ಕುಂಬಾರ ಹುಡುಗ ತೀರಿದ ಕುಂಬಾರ ಮನಿಯಾಗ. ನಿಂತ ನೋಡ್ಯನ ಕೂಸಿಗ, ಹಳ್ಳ ಒಗದನ ಮೈ ಮ್ಯಾಗ. ನಿಂತ ನೋಡ್ಯನ ಕೂಸಿಗ, ಹಳ್ಳ ಒಗದನ ಮೈ ಮ್ಯಾಗ. ಸತ್ತ ಕೂಸ ಎದ್ದ ಕುಂತಿತೋ ಮನಿಯಾಗ.
ದಯ ತೋರ ಮಾದಣ್ಣಯನಗ ಸಜ್ಜೆ ಒಯ್ಬೇಕಂತ ಬಂದಿ.
ರಾತ್ರಿ 8 ಗಂಟೆ ಆಗ್ಯದ. ಮಾದಣ್ಣನ ಜಾತ್ರೆಗೆ ಭೇಟಿ ನೋಡೋಕೆ ಹೋಗಿದ್ನಿ. ಅಲ್ಲಿ 5 ಪಲ್ಲಕ್ಕಿ ಕೂಡಿದ್ದು ಗೊತ್ತೈತೆ ನಿಮಗೆ, ಹೇಳಿನ ಮೊದಲೇನ. ಉಮ್ದಿ ಮಲ್ಕಾರಿಸಿದ್ದ, ಬೆಹರ್ಗಿ ಬಿಳಾಣಿಸಿದ್ದ, ತಿಕ್ಕೊಂಡಿ ಮುತ್ತಾಪುಡಿಯ, ಕೌಲ್ಗೂಡು ಕರಿಯೋಕ್ಷಿದ್ದ, ಹಾಗೆ ಮತ್ತು Kunchanur madanna. ಮಸ್ತಾಗಿತ್ತು ಭೇಟಿ. ವಿಡಿಯೋ ನೋಡಿರಿ, ಇಷ್ಟ ಆಗಿದೆ ಅಂತ ಅನ್ಕೋತನು. ಮತ್ತು ಕುಂಚನೂರಿಂದ ಜಮಖಂಡಿ 10ರಿಂದ 11 ಕಿಲೋಮೀಟ್ರ್ ಅದ. 8 ಗಂಟೆ ಆಗ್ಯದ. ರಿಕ್ಷಾ ಬಸ್ಸ ಏನೂ ಇರಂಗಿಲ್ಲ, ಬೈಕ್ ಅನ್ಕ ಇಲ್ಲ ಅದಾರ. ಬಟ್ ಹಂಗೆ ಜಾತ್ರೆ ಮುಗ್ಸ್ಕೊಂಡ 2 ಜನ 3 ಜನ 4 ಜನ ಹಿಂಗೆಲ್ಲ ಹೊಂಟಾರು. ಸೊ ಏನಕ್ಕೆ ನಡ್ಕೋತ ಹೋಗೋದು ಅಂತ ಹೇಳ್ಸಿಂದ ರನ್ನಿಂಗ್ ಬಿಟ್ಟನು. ಕುಂಚನೂರಿಂದ ಜಮಖಂಡಿಗೆ 10 ಕಿಲೋಮೀಟ್ರ್ 8 ಗಂಟೆಗೆ ವಿಡಿಯೋ ಮುಗ್ಸ್ಕೊಂಡು ರನ್ನಿಂಗ್ ಹೊಂಟನು. ವಿಡಿಯೋ ಏನ್ರಿ ಇಷ್ಟ ಆಗಿತ್ತಂದ್ರೆ ಏನು ಮಾಡ್ಬೇಕಂತ ಹೇಳಬೇಕಾಗಿಲ್ಲ. ಎಲ್ರಿಗೂ ಮತ್ತೊಮ್ಮೆ ಜೈ ಶ್ರೀರಾಮ್, ನಮಸ್ಕಾರ.